ನೋಡ್ರಿ, ಇವತ್ತು ನಾನು ನಂದು ಹೊಸ ಬೈಕ್, ಇದು electric bike, Oben E G Rorr ಅಂತಂದ ಬೈಕ್. ಈ ಬೈಕ್ the ಒಂದ್ ಸ್ವಲ್ಪ ರಿವ್ಯೂ ಮಾಡ್ತಾ ಇದ್ದೀನಿ ನಾನು ಇವತ್ತು. ಈ ಬೈಕ್ ಏನಪ್ಪಾ ಅಂತಂದ್ರ ನಂದ್ ಕಡೆ ಇರುವುದು ಟಾಪ್ ಮಾಡೆಲ್ ಬೈಕ್. ಇದ್ರಾಗ ಮೂರು ಮಾಡೆಲ್ಸ್ ಬರ್ತಾವ, ಲೋ ಮಾಡಲ್, ಮಿಡಲ್ ಮಾಡಲ್, ಇನ್ನೊಂದ ಟಾಪ್ ಮಾಡಲ್ ಅಂತಂದ. ನನ್ ಕಡೆ ಇರೋದು ಟಾಪ್ ಮಾಡಲ್. ಈ ಟಾಪ್ ಮಾಡಲ್ ಎಷ್ಟಂತಂದ್ರ ಫೋರ್ ಪಾಯಿಂಟ್ ಫೋರ್ ರೇಂಜ್ ಇರುವಂತ ಬೈಕ್ ಇದು. ಇಲ್ಲಿ ನೋಡ್ರಿ, ಫೋರ್ ಪಾಯಿಂಟ್ ಫೋರ್ ಅಂತ ಹಾಕಿದ್ದಾರೆ. ಫೋರ್ ಪಾಯಿಂಟ್ ಫೋರ್ ಅಂತಂದ್ರೆ ಇದು ಆ, ಒಂದು ಸಲ ಫುಲ್ ಚಾರ್ಜ್ ಆದ್ರೆ one seventy to one eighty kilometers ತನಕನೂ ನಾವು ರೈಡ್ ಮಾಡ್ಬೋದು ಇದ್ರ ಮೇಲೆ. ನೆಕ್ಸ್ಟ್ ಇದು ಟಾಪ್ ಸ್ಪೀಡ್ ಅಂದ್ರೆ ಹಂಡ್ರೆಡ್ ಸ್ಪೀಡ್ ಟಾಪ್ ಸ್ಪೀಡ್ ಇದರಲ್ಲಿ. ನೆಕ್ಸ್ಟ್ ಇದರಲ್ಲಿ ನೋಡ್ರಿ, ಫಸ್ಟ್ ಟೈಮ್ ಇದರಲ್ಲಿ ಬ್ಯಾಟ್ರಿ ಯಾವ್ದತ್ತಂದ್ರ ಎಲ್ ಎಂ ಪಿ ಬ್ಯಾಟ್ರಿಯನ್ನು ಯೂಸ್ ಮಾಡಿದಾರೆ. ಎಲ್ ಎಂ ಪಿ ಬ್ಯಾಟ್ರಿ ಏನಪ್ಪಾ ಇದ್ರದ್ದು ಫೀಚರ್ ಏನತ್ತಂದ್ರ ಫಸ್ಟ್ ಟೈಮ್ ಇದನ್ನ ಬೈಕ್ ನಲ್ಲಿ ಯೂಸ್ ಯೂಸ್ ಮಾಡಿರೋದು. ಇದಕ್ಕಿಂತ ಮುಂಚೆ ಏನಂದ್ರೆ ಕಾರ್ನಲ್ಲಿ ಯೂಸ್ ಮಾಡ್ತಿದ್ರು. ಅಂದ್ರೆ ಇದ್ರದ್ದು ಏನು ಸ್ಪೆಷಲ್ ಕ್ವಾಲಿಟಿ ಏನಂತಂದ್ರ, ಈ ಕಾಮನ್ ಆಗಿ ಏನ ಬೈಕ್ ಅಲ್ಲಿ ಯೂಸ್ ಮಾಡಿರ್ತಾರಲ್ಲ, ಬೈಕ್ ಸ್ಕೂಟರ್ ಅಲ್ಲಿ, ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಿ, ಅದಕ್ಕೆ ಇದಕ್ಕೆ ಕಂಪೇರ್ ಮಾಡ್ರೆ ಇದರದ್ದು ಫಿಫ್ಟಿ ಪರ್ಸೆಂಟ್ ಹೀಟ್ ಪ್ರೊಸೆಸ್ ಕಡಿಮೆ ಇದೆ ಇದರಲ್ಲಿ. ಅಂದ್ರೆ ಬ್ಲಾಸ್ಟ್ ಆಗುದು ಈ ತರಹದ ಏನೇನ್ ಇರ್ತಾವಲ್ಲ ಪ್ರಾಬ್ಲಮ್ಸ್, ಇದು ಈ ಬೈಕ್ ನಲ್ಲಿ ಇಲ್ಲ ಅಂತಂದು ಹೇಳ್ಬಹುದು ನಾವು. ಇನ್ನು ನೆಕ್ಸ್ಟ್ ಇದರಲ್ಲಿ ಡಿಸ್ಪ್ಲೇ ನೋಡ್ರಿ, ಇಲ್ಲಿ ಕೀ ಇಲ್ಲಿ ಕೊಟ್ಟಿಲ್ಲ, ಕೀ ಇಲ್ಲಿ ಕೊಟ್ಟಿದ್ರೆ ನೋಡ್ರಿ. ಇದನ್ನ ಕೀ ಆನ್ ಮಾಡಿದ ತಕ್ಷಣ ಡಿಸ್ಪ್ಲೇ ಆನ್ ಆಗ್ತದೆ ಇಲ್ಲಿ. ಈ ಡಿಸ್ಪ್ಲೇ ಒಳಗೆ ಏನೇನ್ ನೋಡ್ಬೋದು ಅಂದ್ರೆ ನಾವು ರೇಂಜ್ ರೇಂಜ್ ಅಂತಂದ್ರ ಇನ್ನೂ ಎಷ್ಟು ಕಿಲೋಮೀಟರ್ ಓಡುತ್ತೆ ಅಂತಂದ ರೇಂಜ್. ಇಲ್ಲಿ ನಮ್ಮದ್ರಾಗ ಈಗ ತೋರಿಸ್ತಾ ಇರುವುದು ತೊಂಬತ್ತೇಳು ರೇಂಜ್ ಇದೆ. ಅಂದ್ರೆ ಇದು ಫುಲ್ ಚಾರ್ಜ್ ಆದಾಗ ಏನೈತಿ, ಫೋರ್ ಪಾಯಿಂಟ್ ಫೋರ್ ಇದೆಯಲ್ಲ, ಅದರಲ್ಲಿ ಏನ್ ತೋರಿಸ್ತೈತಿ ಅಂದ್ರೆ ಒನ್ ಫೋರ್ಟಿ ರೇಂಜ್ ತೋರಿಸ್ತೈತಿ ಪೂರ್ತಿ ಚಾರ್ಜ್ ಅದ. ಆದ್ರೆ ಒನ್ ಫೋರ್ಟಿ ಚಾರ್ಜ್ ಆದಾಗ ಒನ್ ಫೋರ್ಟಿ ತೋರಿಸ್ತೈತಿ, ಬಟ್ ಒನ್ ಫೋರ್ಟಿನ ಹೋಗ್ತೈತಿ ಅಂತಂದ್ರೆ ಯಾರ ಕೇಳೋರ್ ಇದ್ರ ಕೇಳ್ರಿ. ಏನಂತಂದ್ರೆ ಇದರಲ್ಲಿ ಮೂರ್ ಮೋಡ್ಸ್ ಬರ್ತಾವ, ಟೋಟಲ್ ಆಗಿ ಮೂರ್ ಮೋಡ್ಸ್ ಬರ್ತಾವ. ಅದರಲ್ಲಿ ಎಕೋ ಮೋಡು, ಸಿಟಿ ಮೋಡು ಮತ್ತು ಹ್ಯಾವಕ್ ಮೋಡ್ ಅಂತಂದ. ನಾವು ಎಕೋ ಮೋಡ್ದಾಗ ಹೊಡೆದಾಗ ಏನಾಗುತ್ತೆ, one seventy to one eighty kilometers ಕೊಡುತ್ತೆ. ಮತ್ತು ಸಿಟಿ ಮೋಡ್ ಹೊಡೆದಾಗ ಕಡಿಮೆ ಆಗುತ್ತೆ. ಆಮೇಲೆ ಹ್ಯಾವಕ್ ಮೋಡ್ದಾಗ ಏನ್ ತೋರಿಸ್ತೈತಿ ಅಂದ್ರೆ ನೈಂಟಿ ಅಷ್ಟು ತೋರಿಸ್ತೈತಿ. ಅದ್ರಾಗ ನೈಂಟಿ ತೋರಿಸ್ತೈತಿ, ಬಟ್ ಅದು ಹೋಗೋದು ಎಷ್ಟು ಅಂತಂದ್ರೆ one twenty to one thirty kilometer ಹೋಗ್ಬೋದು ಅದ್ರಾಗ. ಮತ್ತೆ ನಾವು ಡಬಲ್ ರೈಡ್ ಹೊಡೆದ್ರೂ ಸ್ವಲ್ಪ ಕಡಿಮೆ ಕೊಡ್ತೈತಿ, ಈ ತರ ಇರ್ತೈತಿ. ಹೆಂಗಂದ್ರೆ ಕಾಮನ್ ನಾವು ಕಂಪೇರ್ ಪೆಟ್ರೋಲ್ ಹೆಂಗ್ ಕಂಪೇರ್ ಮಾಡ್ತೀವಲ್ಲ ಅದೇ ತರನ ಲೋಡ್ ಎಷ್ಟು ಆಕೈತೆ ಅಷ್ಟು ಕಿಲೋಮೀಟರ್ನು ಕಡಿಮೆ ಕೊಡ್ತೈತಿ. ಇನ್ ನೆಕ್ಸ್ಟ್ ಇದರಲ್ಲಿ ಡಿಸ್ಪ್ಲೇ ಒಳಗೆ ಇನ್ನೂ ಏನೇನು ಇರ್ತೈತೆ ಅಂದ್ರ ಇಲ್ಲಿ ನೋಡ್ರಿ, ಡಿಸ್ಪ್ಲೇ ಒಳಗ ಓಡಿಯೋ ಕೊಟ್ಟಾರ ನೋಡ್ರಿ. ಇಲ್ಲಿ ಅಂತಂದ್ರ ನಾವು ಎಷ್ಟು ಕಿಲೋಮೀಟರ್ ರನ್ ಆಗೈತಿ ತೋರಿಸ್ತೈತಿ ಇಲ್ಲಿ. ನೆಕ್ಸ್ಟ್ ಇದರಲ್ಲಿ ಟೈಮ್ ತೋರಿಸ್ತೈತಿ. ಇನ್ನು ನೆಕ್ಸ್ಟ್ ಇದ್ರೊಳಗೆ ಇನ್ನೊಂದು ಏನೈತಿ ಅಂದ್ರ ಚಾರ್ಜಿಂಗ್. ನಾವು ಇಲ್ಲಿ ಪಾಯಿಂಟ್ಸ್ ಒಳಗೂ ನೋಡ್ಬೋದು, ಇಲ್ಲಿ ಕಡ್ಡಿ ಮುಖಾಂತರ ನೋಡ್ಬೋದು ನಮಗಿಲ್ಲಿ. ಆಮೇಲೆ ಇದೇನೈತಿ ಅಂದ್ರೆ ಇಲ್ಲಿ ಎಷ್ಟು ಕಿಲೋಮೀಟರ್ ಓಡ್ತಾ ಇದೆ ತೋರಿಸ್ತೈತಿ. ನೆಕ್ಸ್ಟ್ ಈಗ ನ್ಯೂಟ್ರಲ್ ಐತಿ. ನ್ಯೂಟ್ರಲ್ ಅಂದ್ರೆ ಸ್ಟ್ಯಾಂಡ್ ಬಿಡ್ದಾಗ ಸ್ಟ್ಯಾಂಡ್ ದಿಂದ ಸ್ಟಾರ್ಟ್ ಆಗಂಗ. ನೆಕ್ಸ್ಟ್ ನೋಡ್ರಿ, ಇಲ್ಲಿ light D R L light ಇದೆ ಇಲ್ಲಿ. ಇಲ್ಲಿ ಕೆಳಗಡೆ ಒಂದು ಲೈಟ್ ಕೊಟ್ಟಿದ್ದರು, ಮತ್ತೆ ಅದರಲ್ಲಿ ಟಾಪ್ ಲೈಟ್ ಒಂದಿದೆ ನೋಡಿ. ಮುಂದೆ ನಾವು ಇದನ್ನು ಡಿಂಪಲ್ ಕೊಡ್ಬೋದು ಅಥವಾ ನೈಟ್ ಇದ್ದಲ್ಲಿ ಇದನ್ನ ಡೈರೆಕ್ಟ್ ಆಗಿ ಈ ತರಾನು ಯೂಸ್ ಮಾಡಬಹುದು.
ಇಲ್ಲಿ ನೋಡ್ರಿ, ಎರಡು ವೀಲ್ಗೆ ಏನು ಕೊಟ್ಟಾರ ಅಂದ್ರ ಡಿಸ್ಕ್ ಬ್ರೇಕ್ ಕೊಟ್ಟಾರ. ಈ ಡಿಸ್ಕ್ ಬ್ರೇಕ್ ಒಳಗ ಏನತ್ತಂದ್ರ ಬೈಬ್ರೇಕ್ ಕ್ಯಾಲಿಪರ್ ಕೊಟ್ಟಾರ ಎರಡಕ್ಕೂ ಎರಡಕ್ಕೂ ByBre caliper. Next ByBre caliper the ನಮ್ಗ ವಿಶೇಷತೆ ಏನತ್ತಂದ್ರ ಗಾಡಿ ಸ್ಕಿಡ್ ಆಗೋದಿಲ್ಲ ಈ ತರ. ನೆಕ್ಸ್ಟ್ ಎರಡು ವೀಲ್ಸ್ ಎರಡು ಟೈರ್ ಏನತ್ತಂದ್ರ ಟ್ಯೂಬ್ಲೆಸ್ ಟೈರ್ಸ್ ಅದಾವು. ಹಾ, ಇಲ್ಲಿ ನೋಡ್ರಿ, ಟೈರ್ ನೋಡ್ಬೋದು ನೀವು. ಸ್ಕಿಡ್ ಆಗಲಿಕ್ಕೆ ಇನ್ನೊಂದು ಕಾರಣ ಏನತ್ತಂದ್ರ ಟೈರ್ ನೋಡ್ರಿ, ಅದ್ರದ್ದು ವಿಡ್ತ್ ಎಷ್ಟು ದೊಡ್ಡದು ವಿಡ್ತ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಬಂದ್ಬಿಟ್ಟು ಇದ್ರದ್ದು ಡೈರೆಕ್ಟ್ ಆಗಿ ಮಷೀನ್ ಇಲ್ಲ ಗಾಲಿಗೆ ಇರುವುದಿಲ್ಲ ಅಂತಂದ್ರೆ ಬೆಲ್ಟ್ ಕೊಟ್ಟಿದ್ದಾರೆ ನೋಡ್ರಿ. ಬೆಲ್ಟ್ ಇಲ್ಲಿ ಮಷೀನ್ ಇದ್ದು ಮಷೀನ್ ದಿಂದ ಇಲ್ಲಿ ವೀಲ್ಗೆ ಬೆಲ್ಟ್ ಅಟ್ಯಾಚ್ ಮಾಡಿದ್ದಾರೆ. ನೆಕ್ಸ್ಟ್ ಈ ಬೆಲ್ಟ್ ಗ್ಯಾರಂಟಿನೂ ಅವ್ರು ಎಷ್ಟು ಕೊಡ್ತಾರೆ ಅಂದ್ರೆ ಟೆನ್ ತೌಸಂಡ್ ಕಿಲೋಮೀಟರ್ಸ್ ಗ್ಯಾರಂಟಿನೂ ಕೊಡ್ತಾರೆ ಬೆಲ್ಟ್. ಬ್ಯಾಟ್ರಿ ಮತ್ತು ಮೋಟರ್ ಐದು ವರ್ಷ ವ್ಯಾರಂಟಿನೂ ಕೊಡ್ತಾ ಇದ್ದಾರೆ ಇವರು. ಸಾಕು. ಇಲ್ಲಿ ನೋಡ್ರಿ, ಇಗ್ನಿಷನ್ ಫಸ್ಟ್ ಆನ್ ಮಾಡ್ಕೋಬೇಕು. ನೆಕ್ಸ್ಟ್ ಬ್ರೇಕ್ ಹಿಡಿಬೇಕು. ಸ್ವಲ್ಪ ಬ್ರೇಕ್ ಹಿಡಿದು ಇಲ್ಲಿ ಸ್ಟಾರ್ಟರ್ ಬಟನ್ ಕೊಟ್ಟಿದ್ದಾರೆ ನೋಡ್ರಿ, ಒಂದ್ಸಲ ಒತ್ತಿ ಬಿಡಬೇಕು. ಒಂದ್ಸಲ ಒತ್ತಿ ಬಿಟ್ಟ ತಕ್ಷಣ ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇಕೋ ಇಕೋ ಕಾಣ್ತಾ ಇದೆ. ಮತ್ತು ಇದ್ರ ಜೊತೆಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಸೌಂಡ್ ಬರ್ತಾ ಇದೆ ನೋಡಿ. ಈ ಸೌಂಡ್ ಬರ್ತಾ ಇದೆ ಅಂದ್ರೆ ಸ್ಟಾರ್ಟ್ ಇದೆ ಅಂತ ಅರ್ಥ ನಿಮಗೆ. ಹಾ, ಈಗ ಏನ್ ಮಾಡೋದು, ಬ್ರೇಕ್ ಬಿಟ್ಟು ಸ್ವಲ್ಪ ರೇಸ್ ಹಿಡಿಬೇಕು. ಸ್ವಲ್ಪ ರೇಸ್ ಹಿಡಿದ್ರೆ ತಣ ಮೋಡ್ ಚೇಂಜ್ ಆಕೈತೆ ನೋಡ್ರಿ. ಈಗ ಸ್ಟಾರ್ಟ್ ಆಯ್ತು. ಈಗ ಇದು ಇಕೋ ಇದಲ್ಲ, ಇಕೋದಾಗ ಆ ನಲವತ್ತೈದು ಸ್ಪೀಡ್ ಓಡುತ್ತೆ ಇಕೋದಾಗ.